ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಲ್ಪನಾ ಭಾರ್ಗವಿ ಕಣ್ಣೀರನ್ನು ಒರೆಸಿ, ಇದರಲ್ಲಿ ನಿಂದೇನು ತಪ್ಪಿಲ್ಲ ಅಂತ ನನಗೆ ಗೊತ್ತು ಕುಸೆ, ನಿನ್ನ ದೂರ್ತಿದ್ದೀನಿ ಅಂದ್ಕೋಬೇಡ. ನಾವೀಗ ಪರಿಸ್ಥಿತಿ ಕೈಗೊಂಬೆ ಆಗಿದ್ದೀವಿ. ಟ್ರೀಟ್ಮೆಂಟ್ಗೆ ಐದು ಲಕ್ಷ ಬೇಕು ಅಂತ ಹೇಳಿದ್ದಾರೆ, ಏನು ಮಾಡಬೇಕು ಅಂತಿದ್ಯಾ ಕುಸೆ ಅಂತಾರೆ. ಏನೋ ಮಾಡ್ತೀನಿ, ನನಗೆ ನಮ್ಮಪ್ಪ ಬೇಕು. ಇತ್ತೀಚೆಗೆ ಕೋರ್ಟಲ್ಲಿ ರಿಜಿಸ್ಟ್ರೇಷನ್ ಡ್ರಾಫ್ಟ್ ವರ್ಕ್ ಇದನ್ನೆಲ್ಲ ಕಡಿಮೆ ಮಾಡಿದ್ದೆ, ಅದನ್ನೆಲ್ಲ ಮತ್ತೆ ಶುರು ಮಾಡ್ತೀನಿ. ಸ್ವಲ್ಪ ದಿನ ಪೈಸೆಗೆ ಪೈಸೆ ಕೂಡಿಟ್ರೆ ಅಪ್ಪನ ಔಷಧಿಗೆ ಎರಡು ಹೊತ್ತಿನ ಊಟಕ್ಕಾಗುತ್ತೆ ಅಂತ ಭಾರ್ಗವಿ ಹೊರಡುವಾಗ ಎಲ್ಲಿಗೆ ಹೊರಟೆ ಕೂಸೆ ಅಂತಾರೆ ಕಲ್ಪನಾ. ಅತ್ತೆ, ಸಂಧ್ಯಾನ ಕೇಸನ್ನು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಬೇಕು ಅಂತ ಫಸ್ಟ್ ಕೋರ್ಟ್ಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬಿಡ್ತೀನಿ. ಸಂಧ್ಯೆ ಏನೋ ಬೇಜಾರಲ್ಲಿ ಹೊರಟೋದ್ಲು, ಹಾಗಂತ ಕೇಸ್ನ ಇಲ್ಲಿಗೆ ಬಿಡೋಕ್ಕಾಗಲ್ಲ ಅತ್ತೆ ಅಂತಾಳೆ ಭಾರ್ಗವಿ. ಆಗ ಪೂರ್ಣಿಮಾ ಬಂದು, ಇಷ್ಟೆಲ್ಲ ಆದರೂ ನಿನಗೆ ಇನ್ನೂ ಬುದ್ಧಿ ಬರಲಿಲ್ವಾ? ಆ ಹುಡುಗಿನೇ ಅರ್ಥ ಮಾಡಿಕೊಂಡು ಹೊರಟೋಗಿದ್ದಾಳೆ, ನಿನಗೇನಾಗಿದೆ ಭಾರ್ಗವಿ ಅಂತಾರೆ. ಹೌದು, ಈ ಕೇಸ್ ಬಗ್ಗೆ ಯೋಚನೆ ಮಾಡದೇ ಇರೋದೇ ವಾಸಿ ಅಂತಾರೆ ಕಲ್ಪನಾ. ನಾನು ಇಷ್ಟೆಲ್ಲ ಹೋರಾಡಿ ಈ ಕೇಸ್ ಬಿಟ್ಬಿಡು ಅಂತಿದ್ದೀರಾ ಅಂತಾಳೆ ಭಾರ್ಗವಿ. ನಾವಿದ್ರೆ ಕಣಮ್ಮ ಈ ಕೋರ್ಟು ಕೇಸು ಎಲ್ಲ. ಇಷ್ಟು ದಿನ ಅಣ್ಣ ಕೊಡೋ ಧೈರ್ಯದ ಮೇಲಿದ್ದೆ ನೀನು, ಈಗ ನೋಡು ಅಣ್ಣನ ಯಾವ ಪರಿಸ್ಥಿತಿಗೆ ತಂದಿದ್ದಾರೆ, ಗೆಲ್ಲೋದಕ್ಕೆ ಯಾವ ಮಟ್ಟಕ್ಕಾದರೂ ಇಳಿತೀವಿ ಅಂತ ಪದೇ ಪದೇ ಸಾಬೀತು ಮಾಡ್ತಿದ್ದಾರೆ ಅವರು. ನನ್ನ ನೋಡು, ಮಗಳನ್ನು ಕಳ್ಕೊಂಡಿದ್ದೀನಿ, ಗಂಡ ಜೈಲಲ್ಲಿದ್ದಾರೆ. ಅವರು ಅಣ್ಣನ ಅದೇ ಪರಿಸ್ಥಿತಿಗೆ ತಂದುಬಿಟ್ರೆ ಪ್ರತಿದಿನ ಅಣ್ಣ ಬದುಕ್ತಾನೋ ಇಲ್ವೋ ಅನ್ನೋ ಭಯದಲ್ಲಿ ಬದುಕಬೇಕಾ? ಈ ಕೇಸು ನಮಗೆ ಜಾಸ್ತಿ ನೋವೇ ಕೊಟ್ಟಿದೆ. ನಮ್ಮವರು ನಮ್ಮ ಜೊತೆ ಇದ್ದಾಗ ಬೆಲೆ ಗೊತ್ತಾಗಲ್ಲ ಕೂಸೆ, ಅವರಿಲ್ಲ ಅಂದಾಗಲೇ ನಾವೇನು ತಪ್ಪು ಮಾಡಿದ್ವಿ ಅಂತ ನಮಗೆ ಗೊತ್ತಾಗೋದು. ಬೇಡ ಕೂಸೆ, ಬಿಟ್ಬಿಡು, ಇದರಿಂದ ಯಾವ ಪ್ರಯೋಜನವೂ ಇಲ್ಲ ಅಂತಾರೆ ಕಲ್ಪನಾ. ನನಗೆ ನನ್ನ ಗಂಡನ ಉಳಿಸ್ಕೊಟ್ಬಿಡು, ಜೀವನದಲ್ಲಿ ನಾನಿನ್ನ ಏನನ್ನು ಕೇಳಲ್ಲ, ಅವ್ರು ಮೊದಲು ಹೇಗಿದ್ರು ಹಾಗೆ ಮಾಡಿಬಿಡು, ನಾನು ನಿನ್ನ ಕಾಲು ಹಿಡ್ಕೋತೀನಿ ಅಂತ ಹೋಗ್ತಾರೆ ಪೂರ್ಣಿಮಾ. ಅಮ್ಮ ಏನು ಮಾಡ್ತಿದ್ಯಮ್ಮ ಅಂತ ಭಾರ್ಗವಿ ಹೇಳುವಾಗ ಅರ್ಜುನ್ ಬಂದಿರ್ತಾನೆ. ಅವರ ನೋಡಿ ಭಾರ್ಗವಿ ಮತ್ತು ಪೂರ್ಣಿಮಾ ಶಾಕ್ ಆಗ್ತಾರೆ. ಈಚೆ ನಿರ್ಮಲಾ ಸಾಕ್ಷಿನ ಕರೀತಾ, ಎಲ್ಲ ರೆಡಿನಾ? ಜೆ ಪಿ ಇನ್ನೇನು ಬರೋ ಹೊತ್ತಾಯಿತು ಅಂತಾರೆ. ರೆಡಿ ಅಕ್ಕ ಅಂತ ಡೈನಿಂಗ್ ಟೇಬಲ್ ಮೇಲೆ ಐಟಮ್ನ ತಂದಿರ್ತಾಳೆ ಸಾಕ್ಷಿ. ಯಾಕೆ ಏನಾಯಿತು ಅಂತಾರೆ ನಿರ್ಮಲಾ. ಬೃಂದ ಏನೇ ಮಾಡದೇ ಇದ್ರು ಅಡುಗೆ ಮಾತ್ರ ಮಾಡ್ತಾಯಿದ್ಲು, ಈಗ ಅವಳು ಇಲ್ಲ, ಸಂಧ್ಯೆನೂ ಇಲ್ಲ, ಎಲ್ಲ ಅಡುಗೆನೂ ನಾನು ನನ್ನ ಕೈಯಾರೆ ಮಾಡಿದ್ದೀನಿ ಗೊತ್ತಾ ಅಂತಾಳೆ ಸಾಕ್ಷಿ. ಅಡುಗೆ ತಾನೇ ಏನು ಮಹಾ ಅಂತಾರೆ ನಿರ್ಮಲಾ. ಮೊದಲು ನಾನು ಹಾಗೆ ಅನ್ಕೋತಿದ್ದೆ, ಮನೇಲಿ ಒಬ್ಬರು ಕೆಲಸದವರಿಲ್ಲ, ಇಷ್ಟು ಮಾಡುವಾಗ ಜೀವ ಬಾಯಿಗೆ ಬಂತು ಅಕ್ಕ ಅಂತಾರೆ ಸಾಕ್ಷಿ. ಅದಕ್ಕೆ ನಾವು ಬೃಂದನ ವಾಪಸ್ ಕರ್ಕೊಂಡು ಬರೋಕ್ಕಾಗತ್ತಾ ಅಂತಾರೆ ನಿರ್ಮಲಾ. ಛೇ ಛೇ, ನಾನು ಹಾಗೆ ಹೇಳ್ತಿಲ್ಲ ಅಕ್ಕ, ಅವಳಾದರೂ ಯಾವ ಮುಖ ಹೊತ್ಕೊಂಡು ಬರ್ತಾಳೆ ಹೇಳು, ಬಂದರೂ ಆ ಜೆ ಪಿ ಬಾವ ಅವಳನ್ನು ಈ ಮನೆ ಒಳಗಡೆ ಒಂದು ಹೆಜ್ಜೆ ಇಡೋಕು ಬಿಡಲ್ಲ ಅಂತಾಳೆ ಸಾಕ್ಷಿ. ಆಗ ಜೆ ಪಿ ನಿರ್ಮಲಾ ಅಂತ ಮನೆಯೊಳಗೆ ಬರ್ತಾರೆ. ಜೆ ಪಿ ಬಂದ್ರಾ, ಬನ್ನಿ, ನಿಮಗೋಸ್ಕರನೇ ಕಾಯ್ತಿದ್ವಿ, ಬೇಗ ಫ್ರೆಶ್ ಅಪ್ ಆಗಿ ಬನ್ನಿ, ಊಟ ರೆಡಿ ಇದೆ ಅಂತಾರೆ ನಿರ್ಮಲಾ. ಊಟಕ್ಕೆ ಎರಡು ಪ್ಲೇಟ್ ಹಾಕು ಅಂತಾರೆ ಜೆ ಪಿ. ಯಾರಾದರೂ ಗೆಸ್ಟ್ ಬಂದಿದ್ದಾರಾ ಅಂತಾರೆ ನಿರ್ಮಲಾ. ಅಲ್ಲ, ನನ್ನ ಸೊಸೆ ಬಂದಿದ್ದಾಳೆ ಅಂತಾರೆ ಜೆ ಪಿ. ಆಗ ಬೃಂದ ನಗ್ತಾ ನಿಂತಿರ್ತಾಳೆ. ನಿರ್ಮಲಾ ಸಾಕ್ಷಿ ಶಾಕ್ನಿಂದ ಅವಳ ಹತ್ರ ಬರ್ತಾರೆ. ಜೆ ಪಿ, ನೀವು ಇವಳನ್ನು ಕರ್ಕೊಂಡು ಬಂದ್ರಾ? ಬೇಡ ಜೆ ಪಿ, ಇವಳು ಮೋಡಿ ಮಾತನ್ನು ನಂಬಬೇಡಿ, ಇವಳು ನಿಮ್ಮ ಶತ್ರು ಭಾರ್ಗವಿ ಅವಳ ಅಕ್ಕ ಅಂತಾರೆ ನಿರ್ಮಲಾ. ಇವಳಿಗೂ ಭಾರ್ಗವಿಗೂ ಸಂಬಂಧ ಇತ್ತು, ಇವಳು ಮದುವೆಯಾಗಿ ಈ ಮನೆಗೆ ಸೇರಿದ ಮೇಲೆ ಆ ಸಂಬಂಧ ಇಲ್ಲ, ಈಗ ಇವಳು ಭಾರ್ಗವಿ ಅಕ್ಕ ಅಲ್ಲ, ಜೆ ಪಿ ಸೊಸೆ ಅಂತಾರೆ ಜೆ ಪಿ. ಭಾವ, ಇವಳನ್ನು ನಿಮ್ಮ ಸೊಸೆ ಅಂತಿದ್ದೀರಾ ಅಂತಾಳೆ ಸಾಕ್ಷಿ. ನೀವು ಆಡಿದ ಮಾತನ್ನೇ ನಾನು ಅವಸರದಲ್ಲಿ ಇವಳ ಬಗ್ಗೆ ತಪ್ಪು ತಿಳ್ಕೊಂಡೆ, ಹಾಗೆ ನೋಡೋಕೆ ಹೋಗಿದ್ರೆ ಬೃಂದ ಯಾವತ್ತೂ ನನ್ನ ಕಡೆನೇ ಇದ್ಲು ಅಂತಾರೆ ಜೆ ಪಿ. ಏನು ಹೇಳ್ತಿದ್ದೀರಾ ಜೆ ಪಿ ಅಂತಾರೆ ನಿರ್ಮಲಾ. ಹೌದು, ಭಾರ್ಗವಿ ಮೇಲೆ ಇವಳು ಅಟ್ಯಾಕ್ ಮಾಡಿಸಿದ್ದು ನಿಜ, ಪೆನ್ ಡ್ರೈವ್ನ ಪಡ್ಕೊಂಡಿದ್ದು ನಿಜ ಅಂತ ಈ ಪೆನ್ ಡ್ರೈವ್ನ ತೋರಿಸಿ ಇದರಲ್ಲಿ ನನ್ನ ಮತ್ತು ವಿಕ್ಕಿ ವಿರುದ್ಧ ಭಾರ್ಗವಿ ಸಾಕ್ಷಿ ಹುಡುಕಿದಾಳೆ. ಇದನ್ನು ನಾವು ತುಂಬ ಹುಡುಕ್ತಿದ್ವಿ, ಆದರೆ ಎಲ್ಲ ಪ್ರಯತ್ನ ಮೀರಿ ಭಾರ್ಗವಿ ಅವತ್ತು ಕೋರ್ಟ್ಗೆ ಹೋದ್ಲು. ಕೊನೆ ಕ್ಷಣದಲ್ಲಿ ಬೃಂದ ಈ ಪೆನ್ ಡ್ರೈವ್ನ ಅವಳ ಹತ್ರದಿಂದ ಕಿತ್ಕೊಂಡ್ಲು ಅಂತಾರೆ ಜೆ ಪಿ. ಅದನ್ನು ಬೃಂದ ತಗೊಂಡು ಯಾವತ್ತಿದ್ರೂ ಇದು ನಿಮಗೆ ಕಂಟಕನೇ ಮಾವ, ಬೇಡದ ವಸ್ತುನ ಜೋಪಾನ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಈ ಸಾಕ್ಷಿ ನೀವು ಗೆಲ್ಲೋದನ್ನು ತಡೀತಿದೆ ಅಂದರೆ ಈ ಸಾಕ್ಷಿ ಇರಲೇಬಾರ್ದು ಅಂತ ಅದನ್ನು ಕೆಳಗೆ ಹಾಕಿ ಚಪ್ಪಲಿಯಿಂದ ಮೆಟ್ತಾಳೆ ಬೃಂದ. ಈಚೆ ಪೂರ್ಣಿಮಾ ಮತ್ತು ಭಾರ್ಗವಿ ಇಬ್ಬರು ಒಟ್ಟಿಗೆ ಅಖಿಲ್ ಅರ್ಜುನ್ ಅಂತ ಅರ್ಜುನ್ನ ಕರೆದು ನಿನಗೆ ಇವ್ರು ಗೊತ್ತಾ ಅಂತಾರೆ. ಗೊತ್ತಿಲ್ಲದೆ ಏನು ಭಾರ್ಗವಿ, ನಿನ್ನ ಕ್ಲಾಸ್ಮೇಟ್ ಅಲ್ವಾ, ಅಖಿಲ್ ಅಲ್ವಾ, ಅವತ್ತು ಮಿಕ್ಸಿ ಅಂಗಡೀಲಿ ದೇವಸ್ಥಾನದಲ್ಲಿ ನನಗೆ ಸಿಕ್ಕಿದ್ರು ಅಲ್ವಾಪ್ಪ ಅಂತಾರೆ ಪೂರ್ಣಿಮಾ. ಅಮ್ಮ ಅವರು ಅಖಿಲ್ ಅಲ್ಲಮ್ಮ, ಅರ್ಜುನ್ ಅಂತ ಅಂತಾಳೆ ಭಾಗ್ಯ. ಮೇಡಮ್ ಅದೆಲ್ಲ ಬಿಡಿ, ಅದು ದೊಡ್ಡ ಕತೆ, ಇನ್ನೊಂದು ದಿನ ಡೀಟೇಲಾಗಿ ಹೇಳ್ತೀನಿ, ಅಂಕಲ್ನ ನೋಡಬೇಕು ಅಂತ ಬಂದೆ ಅಂತಾನೆ ಅರ್ಜುನ್. ಭಾರ್ಗವಿ ಕರ್ಕೊಂಡು ಹೋಗು ಅಂತಾರೆ ಪೂರ್ಣಿಮಾ. ಬನ್ನಿ ಅಂತಾಳೆ ಭಾರ್ಗವಿ. ಈಚೆ ಬೃಂದ, ಮಾವ ಈ ಪೆನ್ಡ್ರೈವ್ ಹಾಗೆ ಆ ಭಾರ್ಗವಿ ಮತ್ತು ಅವ್ರ ಮನೆಯವರು ಜೀವ ಇಲ್ಲದ ವಸ್ತುಗಳು, ನನಗೂ ಆ ಮನೆಯವರಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಮಾವ. ನಾನೀಗ ಜೆ ಪಿ ಸೊಸೆ, ನಾನು ಸಪೋರ್ಟ್ ಮಾಡೋದು ನಿಮಗೆ, ಆ ಭಾರ್ಗವಿಗಲ್ಲ. ನಿಮಗೆ ಹೇಗೆ ಬೇಕೋ ಹಾಗೆ ಅವರಿಗೆ ಪಾಠ ಕಲಿಸಿ ಅಂತಾಳೆ ಬೃಂದ. ಜೆ ಪಿ ನಗ್ತಾ ಹೋಗ್ತಾರೆ. ಆಗ ಬೃಂದ, ಅತ್ತೆಮ್ಮ ಚಿಕ್ಕತ್ತೆ ಹೋದ ಸ್ಪೀಡಲ್ಲೇ ವಾಪಸ್ ಬಂದಿದ್ದೀನಿ, ಹೇಗೆ ನನ್ನ ಅಷ್ಟು ಸುಲಭವಾಗಿ ಮನೆಯಿಂದ ಕಳಿಸ್ಬೋದು ಅಂದ್ಕೊಂಡ್ರೆ ಚಾನ್ಸೇ ಇಲ್ಲ ಅಂತಾಳೆ ಬೃಂದ. ನೀನು ಈ ಮನೆಗೆ ಬಂದಿರೋದು ಸೊಸೆಯಾಗಿ, ಓನರಾಗಿ ಅಲ್ವಲ್ಲ ಅಂತಾರೆ ನಿರ್ಮಲಾ. ಅಯ್ಯೋ ಅತ್ತೆಮ್ಮ, ನಾವೆಲ್ಲರೂ ಈ ಮನೆ ಸೊಸೆಯಂದ್ರೇ, ನೀವು ದೊಡ್ಡ ಸೊಸೆ, ನಾನು ಚಿಕ್ಕ ಸೊಸೆ, ಅಷ್ಟೇ ವ್ಯತ್ಯಾಸ. ನಾನು ಮನ್ಸು ಮಾಡಿದರೆ ನಿಮ್ಮನ್ನು ಮನೆಯಿಂದ ಹೊರಗಡೆ ಹಾಕ್ಬೋದು, ನನ್ನ ತಂಟೆಗೆ ಬರಬೇಡಿ ಅಂತ ಬೃಂದ ಹೋಗ್ತಾಳೆ. ಈಚೆ ಅರ್ಜುನ್ ರವಿಯವ್ರ ರೂಮಿಗೆ ಬರ್ತಾನೆ. ಅಪ್ಪ ಅಂತ ಭಾರ್ಗವಿ ಅಪ್ಪನ ಕೂರಿಸಿ, ಇವರು ನನ್ನ ಫ್ರೆಂಡ್ ಅರ್ಜುನ್ ಅಂತ ಅಂತಾಳೆ. ಅಂಕಲ್ ಇವಾಗ ಹೇಗಿದ್ದೀರಾ, ನಾನು ಅರ್ಜುನ್ ಅಂತ ಭಾರ್ಗವಿ ಫ್ರೆಂಡ್, ಹೇಗಿದ್ದೀರಾ ಅಂತಾನೆ ಅರ್ಜುನ್. ಆಗ ರವಿಯವರು ಏನೂ ಮಾತಾಡಲ್ಲ. ಮೇಡಮ್ ಅಂಕಲ್ ಯಾಕೆ ಮಾತಾಡ್ತಿಲ್ಲ ಅಂತಾನೆ ಅರ್ಜುನ್. ಅವರಿಗೆ ಆಯಾಸ ಇನ್ನೂ ಕಡಿಮೆ ಆಗಿಲ್ಲ ಅಂತಾಳೆ ಭಾರ್ಗವಿ. ಅಂಕಲ್ನ ಹೊರಗಡೆ ಕರ್ಕೊಂಡು ಹೋಗೋಣವಾ, ಗಾಳಿ ಬೆಳಕು ನೋಡಿದರೆ ಸ್ವಲ್ಪ ಮನಸ್ಸು ತಿಳಿಯಾಗತ್ತೆ ಅಂತಾನೆ ಅರ್ಜುನ್. ಅವ್ರು ಎಲ್ಲಿಗೂ ಬರೋದಿಲ್ಲ, ಹೊರಗಡೆ ಬಂದರೆ ಸುಮ್ಮನೆ ಕೂಗಾಡ್ತಾರೆ, ಲಂಚ ತಗೊಳ್ಳಿಲ್ಲ ಅಂತಾರೆ. ಸರಿ ನೀನಿಲ್ಲೇ ಕೂತಿರು, ನಾನು ಹೋಗಿ ಅಪ್ಪಂಗೆ ಊಟ ತರ್ತೀನಿ ಅಂತ ಭಾರ್ಗವಿ ಹೋಗ್ತಾಳೆ. ಆಗ ಅರ್ಜುನ್, ನಾನು ಈ ಜೆ ಪಿ ಪಾಟೀಲ್ ಮಗ ಅಂತ ಹೇಳಬೇಡ್ಲ, ಭಾರ್ಗವಿಯವರ ಅಪ್ಪ ಕೂಡ ಲಾಯರ್, ಅಂದರೆ ಇವರಿಗೆ ನಮ್ಮಪ್ಪ ಯಾರು ಅಂತ ಗೊತ್ತಿರ್ಬೋದಾ ಅಂತ ಯೋಚನೆ ಮಾಡ್ತಾನೆ. ಆಗ ಭಾರ್ಗವಿ ಊಟ ತಂದು ಮಾಡಿಸ್ಬೇಕು ಅನ್ನುವಾಗ, ಮೇಡಮ್ ಕೊಡಿ ನಾನು ತಿನ್ನಿಸ್ತೀನಿ, ಇವ್ರು ನನಗೂ ಅಪ್ಪ ಇದ್ದ ಹಾಗೆ, ಕೊಡಿ ಮೇಡಮ್ ಅಂತ ಊಟ ತಟ್ಟೆನ ತಗೊಂಡು, ಅಂಕಲ್ ನಾನು ಬಂದಾಗಿಂದ ನೀವು ಒಂದೂ ಮಾತಾಡಿಲ್ಲ, ಇವಾಗ ಊಟನೂ ಮಾಡದೇ ಇದ್ದರೆ ನನಗಂತೂ ತುಂಬ ಬೇಜಾರಾಗುತ್ತೆ, ಊಟ ಬಿಸಿ ಇರುವಾಗಲೇ ಮಾಡಬೇಕು, ಎಲ್ಲಿ ಆ ಅಂತ ಊಟನ ತಿನ್ನಿಸ್ತಾನೆ ಅರ್ಜುನ್. ರವಿ ಅವರು ಸುಮ್ಮನೆ ಹಠ ಮಾಡದೆ ಊಟನ ತಿಂತಾರೆ. ಭಾರ್ಗವಿ ಖುಷಿಯಿಂದ ಅರ್ಜುನ್ನ ನೋಡ್ತಾಳೆ. ಅಂಕಲ್ ಬೇಗ ಊಟ ಮಾಡಿ, ಹೊರಗಡೆ ಕರ್ಕೊಂಡು ಹೋಗ್ತೀನಿ, ನಾನು ತುಂಬ ಚೆನ್ನಾಗಿ ಕ್ರಿಕೆಟ್ ಆಡ್ತೀನಿ, ನೀವು ಆಡ್ತೀರಂತೆ, ನೀವೆಲ್ಲರೂ ಎಷ್ಟು ದುಃಖದಲ್ಲಿರ್ಬೋದು ಅಂತ ನನಗೆ ಗೊತ್ತು ಮೇಡಮ್, ಆದರೆ ನಿಮ್ಮ ಜೊತೆ ಯಾರಿಲ್ಲ ಅಂತ ಅಂದ್ಕೋಬೇಡಿ, ನಾನಿದ್ದೀನಿ, ನಿಮ್ಮ ಒಳ್ಳೆತನ ನಿಮ್ಮ ಕೈ ಬಿಡಲ್ಲ ಮೇಡಮ್, ನ್ಯಾಯ ಸಿಗೋದು ತಡ ಆಗ್ಬೋದು, ಆದರೆ ಗೆಲ್ಲೋದು ನೀವೇ, ನಂದು ಒಂದೇ ಒಂದು ರಿಕ್ವೆಸ್ಟ್ ಮೇಡಮ್, ಯಾವುದೇ ಕಾರಣಕ್ಕೂ ಆ ವಿಕ್ಕಿನ ಮಾತ್ರ ಬಿಡಬೇಡಿ ಅಂತಾನೆ ಅರ್ಜುನ್. ಆಗ ರವಿಯವರು ಜೋರಾಗಿ ಉಸಿರಾಡ್ತಾರೆ. ಈಚೆ ಸಬ್ ಇನ್ಸ್ಪೆಕ್ಟರ್ ಈ ವಿಜಯ್ ಜೈಲಲ್ಲಿರೋ ಕೈದಿ ಸುನೀಲ್ ಹತ್ರ ನೀನು ಆಚೆ ಬರಬಾರ್ದು ಅಂತ ಹೇಳಿದ್ರಂತೆ, ಯಾಕೋ ಬಂದೆ ಅಂತಾರೆ. ಸರ್, ಆ ಹುಡುಗಿ ನಮ್ಮ ಬಾಸ್ಗೆ ತುಂಬ ತೊಂದರೆ ಕೊಡ್ತಿದ್ಲು ಸರ್, ಅವಳನ್ನು ಏನಾದರೂ ಮಾಡಿ ಎತ್ಬಿಡೋಣ ಅಂದ್ಕೊಂಡೆ ಸರ್, ಅಷ್ಟರಲ್ಲಿ ಯಾವನೋ ಬಂದು ಕಾಪಾಡ್ದೆ ಸರ್, ಬಾಸ್ ಹೇಳಿದ ಕೆಲಸ ಮಾಡೋಕ್ಕಾಗಲಿಲ್ಲ ಅಂತ ನಿದ್ದೆನೇ ಬರ್ತಿರ್ಲಿಲ್ಲ, ಈ ಸಲ ಅವಳನ್ನು ಮುಗಿಸಿ ಬಾಸ್ಗೆ ಸರ್ಪ್ರೈಸ್ ಕೊಡೋಣ ಅಂತ ಬಂದೆ ಸರ್ ಅಂತಾನೆ ಸುನೀಲ್. ಬಾಸ್ ಬಾಸ್ ಅಂತ ಪ್ರತಾಪ್ ಮುಂದೆ ಸಾಹೇಬ್ರ ಹೆಸರನ್ನ ಬಾಯಿ ಬಿಟ್ಟಿದ್ಯಾ, ಇನ್ಮೇಲೆ ಅವ್ರ ಹೆಸರು ಏನಾದರೂ ಬಾಯಿ ಬಿಟ್ಟರೆ ನಿನ್ನ ಇಲ್ಲೇ ತಿಥಿ ಮಾಡ್ತೀನಿ ಅಂತ ಅವನಿಗೆ ಊಟ ಕೊಟ್ಟು ಪ್ರಕಾಶ್ ಅಲ್ಲಿಂದ ಈಚೆ ಬರ್ತಾರೆ. ಈಚೆ ಶಕ್ತಿ ಪ್ರಸಾದ್ ಕಾರಲ್ಲಿ ಕೂತ್ಕೊಂಡು ಮೂರ್ತಿ ಅಂತ ಕರೆದು ಯಾರ ಕಣ್ಣಿಗೂ ಕಾಣದೇ ಇರೋ ಹಾಗೆ ಈ ಫೋನ್ನ ಬಿಸಾಕು ಅಂತಾರೆ. ಯಾಕೆ ಸರ್ ಅಂತಾನೆ ಮೂರ್ತಿ. ಆ ಲಾಯರ್ನ ಕಚ್ಚೋಕೆ ಕಳಿಸಿದ್ನ ಈ ಸಿಕ್ಕಾಕೊಂಡಿದೆಯಂತೆ, ವಿಚಾರಣೆ ಟೈಮಲ್ಲಿ ನನ್ನ ಹೆಸರು ಹೇಳಿದೆಯಂತೆ ಅಂತಾರೆ ಶಕ್ತಿ. ಅಂದರೆ ಈ ಆ ಸುನೀಲ ಅಂತಾನೆ ಮೂರ್ತಿ. ಜೋರಾಗಿ ಹೆಸರೇ ಬೇಡ, ಒಂದು ಸಾಕ್ಷಿ ಹೋಯ್ತು ಅನ್ನುವಾಗ ಆ ಪ್ರತಾಪ್ ಕೈಗೆ ಇನ್ನೊಂದು ಸಾಕ್ಷಿ ಸಿಕ್ಕಾಕೊಂಡಿದೆ ಅಂತಾರೆ ಶಕ್ತಿ. ಈಗ ಏನು ಮಾಡೋದು ಅಂತಾನೆ ಮೂರ್ತಿ. ಆ ನಾಯಿ ನಮ್ಮ ಹಳೆ ಬಿಲ್ಡಿಂಗ್ ಹತ್ರ ಇತ್ತು, ಅಲ್ಲಿರೋ ಸಿ ಸಿ ಟಿ ವಿ ಫುಟೇಜ್ನ ಕಿತ್ತು ಬಿಸಾಕು ಅಂತಾರೆ ಶಕ್ತಿ. ಈಚೆ ಭಾರ್ಗವಿ ಗಾಡಿನ ಹಿಡ್ಕೊಂಡಿರ್ತಾಳೆ. ಅರ್ಜುನ್ ತಳ್ತಾನೆ. Thank you Partha ಅಂತಾಳೆ ಭಾರ್ಗವಿ. ಯಾಕೆ ಅಂತಾನೆ ಅರ್ಜುನ್. ಅಪ್ಪನ ಒಪ್ಪಿಸಿ ಊಟ ಮಾಡಿಸಿದ್ರಲ್ಲ ಅದಕ್ಕೆ ಅಂತಾಳೆ ಭಾರ್ಗವಿ. ಅಲ್ಲ, ಅವ್ರ ವಯಸ್ಸಿಗಾದರೂ ಒಂದು ಮರ್ಯಾದೆ ಕೊಡೋದು ಬೇಡವಾ ಅಂತಾನೆ ಅರ್ಜುನ್. ಆದರೆ ಇದರಿಂದ ಯಾರ್ಯಾರು ಇದ್ದಾರೋ ಅವರ ಯಾರನ್ನು ನಾನು ಸುಮ್ಮನೆ ಬಿಡಲ್ಲ, ಅಪ್ಪ ಹಾಕಿರೋ ಕಣ್ಣೀರಿಗೆ ಬೆಲೆ ಅವರು ಕಟ್ಟಲೇಬೇಕು ಅಂತಾಳೆ ಭಾರ್ಗವಿ. ಇನ್ನೂ ಯಾಕೆ ಬೇಜಾರಲ್ಲಿದ್ದೀರಾ ಅಂತಾನೆ ಅರ್ಜುನ್. ನಾನು ನ್ಯಾಯ ಸತ್ಯ ಅಂತ ಮನೆಯವರಿಗೆಲ್ಲ ಹಿಂಸೆ ಮಾಡ್ತಿದ್ದೀನಿ ಏನೋ ಅನ್ನೋ ಗಿಲ್ಟ್ ಕಾಡ್ತಿದೆ ಪಾರ್ಥ ಅಂತಾಳೆ ಭಾರ್ಗವಿ. ನೀವೇನೂ ತಪ್ಪು ಮಾಡ್ತಿಲ್ಲ, ನಿಮ್ಮ ಸತ್ಯ ಪ್ರಾಮಾಣಿಕತೆ ನಿಮ್ಮನ್ನು ಗೆಲ್ಲಿಸುತ್ತೆ, ನೀವು ಧೈರ್ಯವಾಗಿ ಕೇಸನ್ನು ಮುಂದುವರಿಸಿ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತಾನೆ ಅರ್ಜುನ್. ಅದು ಸರಿ, ಈ ಗಾಡಿ ತಳ್ಕೊಂಡು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತಾನೆ ಅರ್ಜುನ್. ಅಲ್ಲಿ ನೋಡಿ ಗ್ಯಾರೇಜ್ ಅಂತ ಭಾರ್ಗವಿ ಗ್ಯಾರೇಜ್ ಹತ್ರ ನಿಲ್ಲಿಸ್ತಾಳೆ ಗಾಡಿನ. ಆಗ ಅಂಗಡಿಯವರು ಬಂದು ಸರ್ವಿಸ್ ಇದೆಯಾ ಅಂತ ಕೇಳಿದಾಗ ಸರ್ವಿಸ್ ಇಲ್ಲ ಅಣ್ಣ, ಗಾಡಿನ ಮಾರಬೇಕು, ಯಾರಾದರೂ ಇದ್ದರೆ ಹೇಳ್ತೀರಾ ಅಂತಾಳೆ ಭಾರ್ಗವಿ. ಒಳ್ಳೆ ಕಂಡೀಷನ್ಗೆ ಇದೆ ಗಾಡಿ, ಯಾಕೆ ಮಾರ್ತೀರಾ ಅಂತಾರೆ ಅಂಗಡಿಯವ. ಅಣ್ಣ ಎಮರ್ಜೆನ್ಸಿ ಅಂತಾಳೆ ಭಾರ್ಗವಿ. ಮಾರಿದರೆ ಮತ್ತೆ ತಗೊಳ್ಳೋಕ್ಕಾಗಲ್ಲಮ್ಮ ಅಂತಾರೆ. ಅದನ್ನು ಯೋಚನೆ ಮಾಡೋಕ್ಕೆ ಟೈಮ್ ಇಲ್ಲ, ಅಪ್ಪಂಗೆ ಆಸ್ಪತ್ರೆಗೆ ಸೇರಿಸಿ ಔಷಧ ಕೊಡಿಸ್ಬೇಕು, ಯಾರಾದರೂ ಇದ್ದರೆ ಹೇಳ್ತೀರಣ್ಣ ಅಂತಾಳೆ ಭಾರ್ಗವಿ. ಆಗ ಅರ್ಜುನ್ ಅಂಗಡಿಯವನಿಗೆ ಕಣ್ಣಲ್ಲೇ ಸರಿ ಸರಿ ಅಂತ ಸನ್ನೆ ಮಾಡೋಕ್ಕೆ ಹೇಳ್ತಾನೆ. ಆಗ ಅವನು ಸರಿಯಮ್ಮ, ಗಾಡಿ ಇಲ್ಲೇ ನಿಲ್ಲಿಸಿ, ನಮಗೆ ಗೊತ್ತಿರೋರೊಬ್ಬರು ಗಾಡಿ ಬೇಕು ಅಂದಿದ್ರು, ಅವರನ್ನು ಕೇಳಿ ನಿಮಗೆ ಕಾಲ್ ಮಾಡ್ತೀನಿ ಅಂತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.